ಓ ನಮಃ ಶಿವಾಯ. ನಮಸ್ಕಾರ ಗುರುದೇವ. ಕೊಗ್ಗನೂರು. ಏಳು ತಲೆ ಹಾವು ಎಂದರೆ ನೋಡಿರೇನ್ರಿ? ಇಲ್ಲಲ್ಲ ಅಲ್ರಿ, ನಾವಂತೂ ನೋಡಿಲ್ಲ ರೀ. ಈ ಗುಡಿಯಾಗ ಏನು ಅದ ಅಂತ ನೋಡಂಬರ್ರಿ. ಏಳು ತಲೆದ ಹಾವು. ಈ ಗರ್ಭಗುಡಿದೊಳಗೆ ಚಿತ್ರ ನೋಡಿ, ಏಳು ತಲೆದ ಹಾವು ಅಂತ ಇರ್ಬೋದು ರೀ. ಹಾಯ್, ಎಲ್ಲರಿಗೂ ನಮಸ್ತೆ. ನಾವಿವತ್ತು ಎಲ್ಲಿ ಬಂದಿದ್ದ ಅಂತ ಹೇಳಿದ್ರಿ, ಕಲಬುರಗಿ ಜಿಲ್ಲೆ ಅಫ್ಜಲ್ಪುರ್ ತಾಲೂಕು ಒಳಗೆ ಇರುವಂಥ ಕೊಗ್ಗನೂರು ಅನ್ನೋ ಊರಿಗೆ ಬಂದಿದ್ದಾರೆ ನೋಡ್ರಿ. ಈ ಕೊಗ್ಗನೂರು ಅನ್ನೋ ಊರ ಒಳಗೆ 12ನೇ ಶತಮಾನ ಒಳಗೆ ಕಲ್ಯಾಣ ಚಾಲುಕ್ಯರ ನಿರ್ಮಾಣ ಮಾಡಿಸಿದಂತಾರೆ. ಒಂದು ಶಂಕರಲಿಂಗೇಶ್ವರ ದೇವಸ್ಥಾನ ಅದಾರ. ಬಹಳಷ್ಟು ಅದ್ಭುತವಾದಂಥ ಗುಡಿ ಅದ ನೋಡ್ರಿ. ಯಾವುದೇ ಕಾಲ ಆಗಿರಲಿ, ಬೇಸಿಗೆ ಆಗಿರಲಿ, ಮಳೆಗಾಲ ಆಗಿರಲಿ, ಚಳಿಗಾಲ ಆಗಿರಲಿ, ಯಾವಾಗಲೂ ಕೂಡ ತಂಪಾಗಿ ಇರುವಂಥ ಒಂದು ದೇವಸ್ಥಾನ ಇದು ಅದ ನೋಡ್ರಿ. ಅದು ಅಷ್ಟಲ್ದೇ ಒಂದು ಅದ್ಭುತವಾದಂಥ ಕಲಾಕೃತಿ ಈ ದೇವಸ್ಥಾನ ಒಳಗೆ ನೀವು ನೋಡ್ಬೋದು.
ಇನ್ನೊಂದು ಸಂತೋಷ ವಿಚಾರ ಏನು ಅಂತ ಹೇಳಿದ್ರೆ, ಈ ಊರಿನವರು ಈ ದೇವಸ್ಥಾನ ಒಂದು ಚಲೋ ಇಟ್ಕೊಂಡು ಬಂದಾರ. ಯಾವುದೇ ರೀತಿ ಆದಂಥ ಗಲೀಜಾಗ್ಲಕ್ಕ ಬಿಟ್ಟಿಲ್ರಿ. ಗೋಡೆ ಸ್ವಲ್ಪ ಬಿದ್ದು ಹೋಗ್ಯದ, ಅದಕ್ಕೆ ಈಗ ಪುನಃ ನಿರ್ಮಾಣ ಮಾಡ್ತಾರ ಅಂತ ಇಲ್ಲಿನವರು ನಮಗೆ ಹೇಳಿದರು. ಇವರೇ ದೇವಸ್ಥಾನ ಬೀಗ ಹಾಕಿದ್ರು, ಮತ್ತೆ ಹೋಗಿ ಮಧ್ಯಾಹ್ನಕ್ಕೆ ಹೋಗಿದ್ದು ಚಾವಿ ತೆಗೆದರು. ನನಗೆ ಸಿಕ್ಕಿರುವ ಮಾಹಿತಿ ಪ್ರಕಾರ ಈ ದೇವಸ್ಥಾನ ಒಳಗೆ ಹಿಂದಕ್ಕೆ ಒಂದು ಸುರಂಗ ಇತ್ತು ಅಂತ ಹೇಳಲಾಗ್ತದೆ. ಇದಕ್ಕೆ ಮತ್ತು ಬಸವಣ್ಣ ಮಠಕ್ಕೆ ಎರಡಕ್ಕೂ ಕನೆಕ್ಷನ್ ಅದ ಅಂತ ಒಂದು ಸುರಂಗ ಇತ್ತು ಅಂತ ಹೇಳಲಾಗ್ತದೆ. ಇವತ್ತು ನಾನು ನಿಮಗೆ ಕೊಟ್ಟಂಥ ಮಾಹಿತಿ, ಈ ದೇವಸ್ಥಾನ ಬಗ್ಗೆ ಮಾಹಿತಿ ನಿಮಗೆ ಏನು ಇಷ್ಟ ಆಗಿತ್ತು ಅಂದ್ರೆ, ಇದೇ ರೀತಿ ಹೊಸ ಹೊಸ ಮಾಹಿತಿ ಕೊಡ್ತಾ ಇರ್ತೀನಿ. ಧನ್ಯವಾದಗಳು. ಓ ನಮಃ ಶಿವಾಯ, ಹರ ಹರ ಮಹಾದೇವ್, ಶರಣು ಶರಣಾರ್ಥಿ. Thank you for watching. Video ಪೂರ್ತಿ ಕಡೆ ತನಕ ನೋಡ್ರಿ. ತುಂಬ ಧನ್ಯವಾದಗಳು. ಓ ನಮಃ ಶಿವಾಯ, ಶರಣು ಶರಣಾರ್ಥಿ.